Hello guys, welcome back to our YouTube channel. ಏನಪ್ಪ ಸಡನ್ನಾಗಿ ವೀಡಿಯೋ ಮಾಡ್ತಿದ್ದೀನಿ ಅನ್ಕೋತಿದ್ದೀರಾ? ನಾನು ತುಂಬ ತಿಂಗಳುಗಳ ನಂತರನೇ ವೀಡಿಯೋ ಮಾಡ್ತಿದ್ದೀನಿ.
ನೀವು ಒಂಚೂರು ಆ ಕಡೆ ಕೂತ್ಕೋ.
ಸ್ವಲ್ಪ ರೀಸನಿಂದ ವೀಡಿಯೋನ ಸ್ಟಾಪ್ ಮಾಡಿಬಿಟ್ಟಿದ್ದೆ. ಇನ್ನು ಮುಂದೆ ಡೈಲಿ, ಡೈಲಿ ಅಲ್ಲ, ಅಂದರೆ ನಾನು ಫ್ರೀ ಇರೋ ಟೈಮಲ್ಲಿ ನಾನು ವೀಡಿಯೋ ಮಾಡಿರ್ತೀನಿ. ಏನಪ್ಪ ಇವತ್ತು ಸ್ಪೆಷಲ್ ಏನು ವೀಡಿಯೋ ಅಂತ ಅನ್ಕೋತಿದ್ರೆ, ಅಂದರೆ ನಾನು ಒಂದು ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಕಡೆ ಒಂದು ತೋರಣ ಮಾಡೋದನ್ನು ಹಾಕಿದ್ದೆ. ಒಂದಂದರೆ ಕೆಲಸ ವರ್ಕರ್ಸ್ ಬೇಕು ಅಂತ. ಅದು ಯಾವ ರೀತಿ ಅಂದರೆ ಎಲ್ಲರೂ ಯಾವ ರೀತಿ ಮಾಡೋದು ವೀಡಿಯೋಕ್ಕೆ ಸೆಂಡ್ ಮಾಡಿ ಅಂತಲೇ ಮೆಸೇಜ್ ಮಾಡ್ತಿದ್ರಿ. ಅದೇ ಯಾವ ರೀತಿ ಅಂತ ತೋರಿಸ್ತೀನಿ. ಫಸ್ಟು ನೀವು ತೋರಣ ನೋಡ್ಕೊಳ್ಳಿ ಯಾವ ರೀತಿ ಇದೆ ಅಂತ. ಆ ತೋರಣ ಎಷ್ಟು ಉದ್ದ ಇದೆ, ಯಾವ ರೀತಿ ಇದೆ ಅಂತ ನೋಡ್ಬೋದು. ಅಂದರೆ ಸ್ಟಾರ್ಟಿಂಗ್ ನೋಡಿದಾಗ ಆ ತೋರಣನ ಏನಪ್ಪ ಇಷ್ಟೊಂದು ಕಷ್ಟ ಇದೆ ಅಂತ ಅನ್ಕೋಬೋದು. ಬಟ್ ಅದು ಹೇಗೆ ಮಾಡೋದು ಅಂತ ತಿಳ್ಕೊಂಡ್ರೆ ತುಂಬ ಈಸಿಯಾಗಿ ಮಾಡ್ಬೋದು ಅದನ್ನ. ನೋಡಿ, ಅದು ಲಾಸ್ಟಲ್ಲಿ ಒಂದು ಕುಚ್ಚು ಹಾಕಬೇಕು, 3 ಕುಚ್ಚು ಹಾಕಬೇಕು. ಈಗ ಬನ್ನಿ, ನಾನು ಏನೇನು ಐಟಮ್ಸ್ ತೊಗೋತೀವಿ, ಏನೇನು ಐಟಮ್ಸ್ ಅವ್ರು ಕೊಡ್ತಾರೆ ಅಂತ ತೋರಿಸ್ತೀನಿ. ಆ ಫ್ಲವರ್ಸು, ಕಲರ್ ಫ್ಲವರ್ಸ್ ಒಂದು ನೋಡಿ, ಫ್ಲವರ್ಸ್ ಯಾವ ರೀತಿ ಇರುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಅದು ಆರೆಂಜ್ ಕಲರ್ ಫ್ಲವರು ಮತ್ತು ವೈಟ್ ಕಲರ್ ಫ್ಲವರು ನೋಡಿ, ಈ ರೀತಿ ಇರುತ್ತೆ ವೈಟ್ ಕಲರ್ ಫ್ಲವರು. ಮತ್ತು ಮಣಿ, ಮತ್ತು ಗ್ರೀನ್ ಕಲರ್ ಒಂದು ಫ್ಲವರು. ಇದು ಗ್ರೀನ್ ಕಲರ್ ಫ್ಲವರು ನೋಡಿ, ಈ ರೀತಿ ಇದೆ. ನೆಕ್ಸ್ಟು ಇಲ್ಲಿ ಮಣಿ ಮತ್ತು ಒಂದು ರಿಂಗು, ಸ್ಟಾರ್ಟಿಂಗ್ ಹಿಡ್ಕೊಳ್ಳೋಕೆ ಒಂದು ಬೇಕಾಗುತ್ತಲ್ಲ, ಸ್ಟಾರ್ಟಿಂಗ್ ರಿಂಗ್ ಹಾಕ್ಬಿಟ್ಟೆ ಅಲ್ವಾ ಮಾಡಬೇಕು. ಇಷ್ಟು ಐಟಮ್ಸು ಅವರೇ ನಮಗೆ ಕೊಟ್ಟಿರ್ತಾರೆ. ಇದರಲ್ಲಿ ನಾವು ಯಾವುದೇ ಥರ ಅಮೌಂಟ್ ಹಾಕೋದು ಆ ಥರ ಏನೂ ಇಲ್ಲ. ಫೈನಲ್ಲಾಗಿ ತೋರಣ ಈ ರೀತಿಯಾಗಿ ನಾವು ಮಾಡಬೇಕು. ಅಷ್ಟು ಐಟಮ್ಸಲ್ಲಿ ತೋರಣ ಈ ರೀತಿಯಾಗಿ ನಾವು ಮಾಡಬೇಕಾಗಿರುತ್ತೆ. ಸೊ ನೋಡಿ, ಈ ಥರ 3 ಕುಚ್ಚು ಹಾಕಬೇಕು ಲಾಸ್ಟಲ್ಲಿ. ನೋಡಿ, ತುಂಬ ಸಖತ್ತಾಗಿದೆ ಕಲರು ಮತ್ತು combination, white colour orange colour ಕಾಂಬಿನೇಷನಲ್ಲಿ. So ಆ ತೋರಣನ ಬಾಗಿಲಿಗೆ ಯಾವ ರೀತಿ ಹಾಕಿದ್ರೆ ಹೇಗೆ ಕಾಣುತ್ತೆ ಅಂತ ನಿಮ್ಗೆ ತೋರಿಸ್ತೀನಿ ನೋಡಿ ಈಗ. ಇದರಲ್ಲಿ ನಾವು ಯಾವುದೇ ರೀತಿ ಅಮೌಂಟನ್ನ ಕಟ್ಟೋದಾಗಿರಲಿ ಅದು ಯಾವುದೇ ಥರ ಇಲ್ಲ. ಪ್ರತಿಯೊಂದು ಸೂಜಿ ದಾರ ಕೂಡ ಅದಕ್ಕೆ ಅಮೌಂಟನ್ನ ನಾವು ಪೇ ಮಾಡೋ ಅವಶ್ಯಕತೆ ಇರಲ್ಲ. ಸೊ ಬನ್ನಿ, ಈಗ ನಾನು ಏನೇನು ಐಟಮ್ಸ್ ತೊಗೊಂಡು ಹೇಗೆ ತೋರಣ ಮಾಡೋದು ಅಂತ ಹೇಳ್ಕೊಡ್ತೀನಿ.
ಫಸ್ಟು ಒಂದು ಸೂಜಿ ಮತ್ತು ದಾರಕ್ಕೆಲ್ಲ ಪೋಣಿಸ್ಕೋಬೇಕು. ಅಂದರೆ ಅದು ಎಷ್ಟು ತೋರಣ ಎಷ್ಟು ಅಳತೆ ಇರುತ್ತೋ ಅಷ್ಟೇ ದಾರದ ಅಳತೆನೂ ತೊಗೊಳ್ಳಿ. ಅಂದರೆ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ತೊಗೊಂಡ್ರು ಏನಾಗಲ್ಲ, ಯಾಕಂದರೆ ಕುಚ್ಚಾಕೋಕ್ಕೆಲ್ಲ ಬೇಕಾಗುತ್ತಲ್ವ. ತೋರಣದ ಅಳತೆ ಅಷ್ಟೇ ದಾರನ ತೊಗೋಬೇಕು. ನಾನೀಗ ಆಲ್ರೆಡಿ ತೊಗೊಬಿಟ್ಟಿದ್ದೀನಿ, ಅದನ್ನು ವೀಡಿಯೋ ಮಾಡೋದು ಮರ್ತೋಗಿದೆ. ಫಸ್ಟು ಆ ರಿಂಗನ್ನ ಕಟ್ಟಬೇಕು ರಿಂಗ್ಗೆ, ಆಮೇಲೆ 3 ಮಣಿ ಹಾಕೋಬೇಕು, ಆಮೇಲೆ ಗ್ರೀನ್ ಕಲರ್ 3 ಫ್ಲವರ್ ಹಾಕೋಬೇಕು. 3 ಫ್ಲವರ್ ಆದಮೇಲೆ ಒಂದು ರಿಂಗ್, ಒಂದು ಮಣಿ ಹಾಕೋಬೇಕು. ನೆಕ್ಸ್ಟು 3 ಯಾವುದು ವೈಟ್ ಕಲರ್ ಫ್ಲವರ್ಸ್ ಹಾಕೋಬೇಕು, ಆಮೇಲೆ ಮಣಿ ಹಾಕೋಬೇಕು. ಎವ್ರಿ 3 ಕಲರ್ಸ್ ಫ್ಲವರ್ಸ್ ಆದಮೇಲೆ ಒಂದು ಮಣಿ ಹಾಕ್ತಾನೆ ಹೋಗ್ತಾ ಇರಬೇಕು. ನೆಕ್ಸ್ಟು ಇಲ್ಲಿ ಎಷ್ಟು ವೈಟು ಮತ್ತು ಎಷ್ಟು ಆರೆಂಜ್ ಕಲರ್ ಹಾಕಬೇಕು ಅಂತ ನಾನು ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಫ್ಲವರ್ಸ್ನ ಯಾವ ರೀತಿ ಮಡಚಬೇಕು ಅಂತ ಈ ವಿಡಿಯೋದಲ್ಲಿ ನೋಡ್ಬೋದು ನೀವು. ನಾನು ಮತ್ತೆ ಹೇಳ್ತಿದ್ದೀನಿ, ಕೇಳಿಸ್ಕೊಳ್ಳಿ ಎಷ್ಟು ಯಾವ ರೀತಿ ಹಾಕಬೇಕು ಅಂತ. ನೋಡಿ, ಇಲ್ಲಿ ರಿಂಗ್ ಹಾಕಬೇಕು. ರಿಂಗ್ ಹಾಕಿದ್ಮೇಲೆ 3 ಮಣಿ ಹಾಕಬೇಕು. ನೆಕ್ಸ್ಟು 3 ಗ್ರೀನು, ನೆಕ್ಸ್ಟು 1 ಮಣಿ. ಎಲ್ಲ ಫ್ಲವರ್ಸು 3 ಫ್ಲವರ್ಸ್ ಆದಮೇಲೆ ಒಂದೊಂದು ಮಣಿ ಹಾಕ್ತಾ ಹೋಗ್ತಾ ಇರಬೇಕು. ನೆಕ್ಸ್ಟು ಇಲ್ಲಿ ಎಷ್ಟಪ್ಪ ಫ್ಲವರ್ಸು ವೈಟ್ ಹಾಕಬೇಕು ಅಂತ ಅಂದರೆ 10 ವೈಟ್ ಹಾಕಬೇಕು. ನೆಕ್ಸ್ಟು ಆರೆಂಜ್ ಕಲರು 25 ಹಾಕಬೇಕು. ಇಲ್ಲಿ ನೋಡಿ, ಯಾರನ್ನು ತೋರಿಸ್ತೀನಿ ನೋಡಿ. ಇದರಲ್ಲಿ ಸ್ಟಾರ್ಟಿಂಗ್ ಒಂದು ರಿಂಗ್ ಹಾಕಿದ್ದೀನಿ, ನೆಕ್ಸ್ಟು 3 ಮಣಿ, ನೆಕ್ಸ್ಟು 3 ಫ್ಲವರ್ಸು 1 ಮಣಿ, ಆಮೇಲೆ 3 ಫ್ಲವರ್ಸು. ಹಾಗೆ ಇದು 10 ಫ್ಲವರ್ಸ್ ಹಾಕಬೇಕು, 10 ವೈಟ್ ಹಾಕಬೇಕು, ನೆಕ್ಸ್ಟು 25 ಆರೆಂಜ್. ನೋಡಿ, ಇಲ್ಲಿ ಫ್ಲವರ್ಸು ವೈಟ್ ಕಲರು 10 ಹಾಕಿದ್ದೀನಿ, ಈಗ ಆರೆಂಜ್ ಕಲರು 25 ಹಾಕಬೇಕು. ಈ ಥರ ಬೆಂಡು ಇಲ್ಲ ಸ್ಪಾಂಜ್ ಏನಾದ್ರು ಬರುತ್ತಲ್ಲ, ಆ ಥರದನ್ನ ಚುಚ್ಕೊಂಡು ಹೀಗೆ ಹಾಕ್ಬೋದು. ನೆಕ್ಸ್ಟು ಇಲ್ಲಿ ಕೌಂಟ್ ಮಾಡ್ಕೊಳ್ಳಿ ಬೇಕಾದರೆ 1 2 3. ನೆಕ್ಸ್ಟು ಒಂದು ಮಣಿ ಹಾಕಬೇಕು. ಹೀಗೆ ಮಡಚ್ಕೊಂಡು ಹಾಕ್ತಾ ಹೋಗಬೇಕು. ಒಂದು ಮಣಿ.
ನೀವಿಲ್ಲಿ ನೋಡ್ಬೋದು, ನಾನು ದಾರದ ಅಳತೆ ತುಂಬ ಜಾಸ್ತಿ ತೊಗೊಂಡಿದ್ದೀನಿ. ಯಾಕಂದರೆ ಕುಚ್ಚು ಹಾಕೋಕ್ಕೆ ಸಾಕಾಗಲಿ ಅಂತ ನಾನು ಇಲ್ಲಿ ತೊಗೊಂಡಿದ್ದೀನಿ. ನೀವಂದರೆ ಜಾಸ್ತಿ, ಇನ್ನೂ ಜಾಸ್ತಿ ಅಳತೆ ದಾರ ತೊಗೊಂಡು ವೇಸ್ಟ್ ಮಾಡೋಕ್ಕೆ ಹೋಗ್ಬೇಡಿ. ಯಾಕಂದರೆ ನಮಗೂ ಕಷ್ಟ ಆಗುತ್ತೆ ತೋರಣ ಅಷ್ಟೆಲ್ಲ ಮಾಡ್ಬಿಟ್ಟು ಇನ್ನು ಇದು ಉದ್ದ ಆಗೋದ್ರೆ ದಾರ. ಎಷ್ಟು ತೋರಣ ಇದೆಯೋ ಅದ್ರ ಅಳತೆ ಅಷ್ಟು ನೀವು ದಾರ ತೊಗೊಂಡ್ರೆ ತುಂಬ ಈಸಿಯಾಗಿ ಮಾಡ್ಬೋದು. ಗೈಸ್, ಇಲ್ಲಿ ನೀವು ನೋಡ್ಬೋದು, ಅದನ್ನು ಆ ಫ್ಲವರ್ನ ಯಾವ ರೀತಿ 3 ಫೋಲ್ಡ್ ಮಾಡಬೇಕು, ಆ ಫ್ಲವರ್ ಯಾವ ರೀತಿ ಇದೆ ಅಂತ ನೋಡ್ಕೊಳ್ಳಿ. ಅದನ್ನು 3 ಫೋಲ್ಡಾಗಿ ಮಾಡಿಬಿಟ್ಟು 3 ಫ್ಲವರ್ಸ್ನ ಹಾಗೆ ಹಾಕ್ಕೋಬೇಕು. ನೋಡಿ, ಈ ರೀತಿ ಹಾಕೋಬೇಕು. ನೆಕ್ಸ್ಟು ಒಂದು ಮಣಿ ಹಾಕೋಬೇಕು. ಗೈಸ್, ಇನ್ನೊಂದೇನು ಗೊತ್ತಾ, ನಿಮಗೆ ಫ್ಲವರ್ಸ್ನಾದರೂ ಎಣ್ಸ್ಕೋಬೋದು 25 ಅಂತ 10 ಅಂತ. ನಾನು ಇಲ್ಲಿ ಮಣಿಗಳನ್ನ ಮಾತ್ರ ಮಣಿಗಳನ್ನೂ ಎಣ್ಸ್ಕೋಬೋದು. 25ನ ಇಲ್ಲಿ ಮಣಿ ತೊಗೋತಾ ಇದ್ದೀನಿ, ಅದನ್ನು ಪಕ್ಕ ಇಟ್ಕೊಳ್ಳಿ. ಮತ್ತು ಫ್ಲವರ್ಸ್ನ ಸ್ವಲ್ಪ ಇಟ್ಕೊಳ್ಳಿ. ಆಗ ಮಣಿ ಹಾಕ್ತಾ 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 ನಮಗೆ ಕೌಂಟಿಂಗ್ ಮರ್ತೋಗ್ಬಾರ್ದಲ್ವ, ಅದನ್ನ ಮೊದಲೇ ನಾನು ಕೌಂಟ್ ಮಾಡಿಕೊಂಡು ಇಟ್ಕೊಬಿಟ್ಟಿರ್ತೀನಿ ಮಣಿನ. ಇಲ್ಲ ನೀವು ಫ್ಲವರ್ಸ್ನೇ 25 ಅಂತ ಕೌಂಟ್ ಮಾಡಿಕೊಂಡ್ರೂ ನಡೆಯುತ್ತೆ. ನೋಡಿ, ಇಲ್ಲಿ 25ನ ಮಣಿ ತೊಗೋತಾ ಇದ್ದೀನಿ, ಅದನ್ನು ಪಕ್ಕ ಇಟ್ಕೊಂಡು ಹಾಗೆ ಮಾಡಿಕೊಂಡು ಹೋಗ್ಬೋದು. ಆದರೆ ನಾವು ಬೇರೆ ಥಿಂಕ್ ಮಾಡಿಕೊಂಡು ಅದನ್ನ ಮಾಡಿದ್ರೆ ಜಾಸ್ತಿ ಆಗಿಬಿಡುತ್ತಲ್ವ, ಅದಕ್ಕೆ ಸ್ಟಾರ್ಟಿಂಗೇ ನಾನು ಆ ಮಣಿಗಳನ್ನ ಎಷ್ಟು ಬೇಕು ಅಂತ ಅಳತೆಗೆ ತೊಗೊಬಿಟ್ಟಿರ್ತೀನಿ. ಸೊ ಗೈಸ್, ಫೈನಲಿ 100 ಪೀಸ್ಗೆ ತೋರಣ ಮಾಡಿ ಕಳಿಸಾಯಿತು. ಈಗ 200 ಪೀಸ್ ಐಟಮ್ಸ್ ಬಂದಿದೆ, ಇದನ್ನು ಮಾಡಬೇಕು. ನೆಕ್ಸ್ಟು ಕುಚ್ಚಾಕೋದು ಹೇಗೆ ಅಂತ ಕುಚ್ಚಾಕೋದು ಹೇಗೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ನಾನು. ಈ ವಿಡಿಯೋ ಇಷ್ಟ ಆಗಿರುತ್ತೆ. ಎಷ್ಟು ಫ್ಲವರ್ಸು, ಎಷ್ಟು ಮಣಿ, ರಿಂಗು ಅವೆಲ್ಲ ಹಾಕಬೇಕು ಅಂತ ಮಾತ್ರ ಈ ವಿಡಿಯೋ ಆಗಿರುತ್ತೆ. ನೆಕ್ಸ್ಟ್ ಕುಚ್ಚಾಗೋದು ಹೇಗೆ ಅಂತ ಮುಂದಿನ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಟಾಟಾ, ಬಾಯ್.